ಹಲೋ ಗೆಳೆಯರೇ, ಈ ಒಂದು ವಿಡಿಯೋದಲ್ಲಿ ಹೆಚ್ ಐ ವಿ ಮುನ್ನೆಚ್ಚರಿಕೆ ಕ್ರಮಗಳು, ಹೆಚ್ ಐ ವಿಯ ಮುನ್ನೆಚ್ಚರಿಕೆ ಕ್ರಮಗಳು ಯಾವುವು ಅಂತಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಓಕೆನಾ? ಹಾಗಾದರೆ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದು, ಹೆಚ್ ಐ ವಿ ಸೋಂಕಿತ ಹೆಚ್ ಐ ವಿ ಸೋಂಕಿತ ವ್ಯಕ್ತಿಯೊಂದಿಗೆ ವ್ಯಕ್ತಿಯೊಂದಿಗೆ ಲೈಂಗಿಕ ಸಂಪರ್ಕವನ್ನು ಲೈಂಗಿಕ ಸಂಪರ್ಕವನ್ನು ಸಂಪರ್ಕವನ್ನು ಹೊಂದುವುದನ್ನು ತಡೆಯುವುದು. ಲೈಂಗಿಕ ಸಂಪರ್ಕವನ್ನು ಹೊಂದುವುದನ್ನು ತಡೆಯುವುದು. ಮೊದಲನೇ ನೋಡಿ, ಹೆಚ್ ಐ ವಿ ಸೋಂಕಿತ ವ್ಯಕ್ತಿಯೊಂದಿಗೆ ಲೈಂಗಿಕ ಸಂಪರ್ಕವನ್ನು ಹೊಂದುವುದನ್ನು ತಡಿತಕ್ಕಂಥದ್ದು. ಓಕೆನಾ? ಅದಾದ ನಂತರ ಕಾಂಡೋಮ್ ಉಪಯೋಗಿಸುವುದು ಕಾಂಡೋಮ್ ಉಪಯೋಗಿಸುವುದು ಕಾಂಡೋಮ್ ಉಪಯೋಗಿಸುವುದರಿಂದ ತಡಿಬಹುದು. ಓಕೆನಾ? ಅದಾದ ನಂತರ ಹೆಚ್ ಐ ವಿ ಸೋಂಕಿತ ವ್ಯಕ್ತಿಯು ಹೆಚ್ ಐ ವಿ ಸೋಂಕಿತ ವ್ಯಕ್ತಿಯು ಸೋಂಕಿತ ವ್ಯಕ್ತಿಯು ಬಳಸಿದ ಸೂಜಿ ಬಳಸಿದ ಸೂಜಿ ಸಿರೆಂಜ್ ಸಿರೆಂಜ್ಗಳನ್ನು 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 ಬಳಸದಿರುವುದು ಬಳಸದಿರುವುದು. ಹೆಚ್ ಐ ವಿ ಯಾರು ಬಂದಿರ್ತದೆ ಅವರಿಗೆ ಸೂಜಿ ಸಿರೆಂಜ್ ಬಳಸಿರ್ತಾರೆ, ಅಂಥವನ್ನು ಮತ್ತೆ ಬಳಸಬಾರದು ಅಂತಕ್ಕಂಥದ್ದು, ರೈಟ್. ಅದಾನಂತರ ರಕ್ತವನ್ನು ದಾನ ಪಡೆಯುವುದಕ್ಕೆ ಮುಂಚೆ ರಕ್ತವನ್ನು ದಾನ ಪಡೆಯುವುದಕ್ಕೆ ಮುಂಚೆ H I V H I V H I V ಸೋಂಕು ಇಲ್ಲದಿರುವುದನ್ನು ಸೋಂಕು ಇಲ್ಲದಿರುವುದನ್ನು ಖಚಿತಪಡಿಸಿಕೊಳ್ಳುವುದು. ಓಕೆನಾ? ನಮಗೆ ರಕ್ತ ಬೇಕಿರುತ್ತೆ, ಯಾರನ್ನ ವ್ಯಕ್ತಿನ ಕೇಳ್ತೀವಿ ಅಂದರೆ ಅವನಿಗೆ ಅದನ್ನೇನು ಮಾಡೋಕು, ಎಚ್ ಐ ವಿ ಐತೆ ಅಂತ ಖಚಿತಪಡಿಸಿಕೊಂಡು ಆ ರಕ್ತವನ್ನು ತೆಗೆದುಕೊಳ್ಬೇಕಾಗ್ತದೆ. ಓಕೆನಾ? ರೈಟ್. ರಕ್ತವನ್ನು ದಾನ ಪಡೆಯುವುದಕ್ಕೆ ಮುಂಚೆ ಹೆಚ್ ಐ ವಿ ಸೋಂಕು ಇಲ್ಲದಿರುವುದನ್ನು ಖಚಿತಪಡಿಸಿಕೊಳ್ಳಿ, ಆಯಿತು ಇಲ್ಲ ಅಂತಕ್ಕಂಥದ್ದು ತಿಳ್ಕೊರಿ ಅಂತಕ್ಕಂಥದ್ದು, ರೈಟ್. ಆನಂತರ ಹೆಚ್ ಐ ವಿ ಸೋಂಕಿತ ತಾಯಿಯು ಹೆಚ್ ಐ ವಿ ಸೋಂಕಿತ ತಾಯಿಯು ಮಗುವಿಗೆ ಮಗುವಿಗೆ ಮೊಲೆ ಹಾಲು ನೀಡುವುದನ್ನು ಮೊಲೆ ಹಾಲು ನೀಡುವುದನ್ನು ತಡೆಯುವುದು. ನೋಡಿ, ಎಚ್ ಐ ವಿ ಇರ್ತಕ್ಕಂಥ ತಾಯಿಯ ಮೊಲೆ ಹಾಲನ್ನು ಮಗುವಿಗೆ ಉಣಿಸಬಾರ್ದು ಅಥವಾ ಕುಡಿಸಬಾರ್ದು ಅಂತಕ್ಕಂಥದ್ದು. ಓಕೆ, ಈ ಒಂದು ವಿಡಿಯೋ ಇಷ್ಟವಾಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಒಂದು ಇನ್ಫಾರ್ಮೇಷನ್ ಇನ್ನೊಬ್ರಿಗೂ ಶೇರ್ ಮಾಡಿ, ವಿಷಯ ಅವ್ರಿಗೆ ತಿಳಿತಂತ ಹೇಳ್ತಾ ಈ ವಿಡಿಯೋ ಮುಗಿಸಾಯಿನಿ. Thank you, thank for watching, bye.